ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ಮೋಹನ್ ಕುಮಾರ್, raithanamaga YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬಂಧುಗಳೇ, ನಾನಿವತ್ತು ಕೊರಟಗೆರೆ ತಾಲೂಕು ಹರಿಹರಪ್ಪನಪಾಳ್ಯದಲ್ಲಿದ್ದೇನೆ. ಇಲ್ಲಿ ಒಬ್ಬರು 100 ಕೆಂಗುರಿಗಳನ್ನು ಸಾಕಾಣಿಕೆ ಮಾಡಿದ್ದಾರೆ. ಬನ್ನಿ, ಯಾವ ರೀತಿ ಸಾಕಾಣಿಕೆ ಮಾಡಿದ್ದಾರೆ ಮತ್ತು ಯಾವ ರೀತಿ ಆಹಾರವನ್ನು ಕೊಡ್ತಾರೆ, ಔಷಧೋಪಚಾರವನ್ನು ಹೇಗೆ ಮಾಡ್ಕೊಳ್ತಾರೆ ಮತ್ತು ಅವರ ಶೆಡ್ಡು ವಿಸ್ತೀರ್ಣ ಎಷ್ಟಿದೆ, ಏನೆಲ್ಲ ಸಾಕಾಣಿಕೆ ಮಾಡಿದ್ದಾರೆ ಅನ್ನೋದನ್ನು ಅವ್ರ ಮೂಲಕ ನಾನು ತಿಳಿಸ್ಕೊಡ್ತೀನಿ.
ಜನ ಬರ್ತಾರ.
ಅದಕ್ಕೆ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಸರ್ ನಮಸ್ಕಾರ ಸರ್.
ಹಾ, ನಮಸ್ಕಾರ.
ಸರ್, ಶೆಡ್ ನಿಮ್ದೇನಾ ಸರ್?
ಹಾ, ನಮ್ದೇ.
ಎಷ್ಟು ಮರಿಗಳಿದಾವೆ ಸರ್?
100 ಮರಿ ಇದಾವೆ.
100 ಮರಿ ಇದಾವೆ. ಇದು ಅಡ್ರೆಸ್ ವಿಳಾಸ ತಿಳಿಸ್ಕೊಡಿ ಸ್ವಲ್ಪ.
ಹೇಳ.
ವಿಳಾಸ ಕೊರಟಗೆರೆ ತಾಲೂಕು, ಕಾಮರಾಜನಹಳ್ಳಿ,
ಹಾ ಹಾ
ಹರಿಹರಪ್ಪ ಪಾಳ್ಯ.
ಹರಿಹರಪಾಳ್ಯ, ಕಾಮರಾಜನಹಳ್ಳಿ ಏರಿಯಾ.
ಹಾ ಹಾ ಈ ಶೆಡ್ ವಿಸ್ತರಣೆ ಹೇಳಿ.
ಶೆಡ್ ವಿಸ್ತರಣೆ ಜಂಪ್ ಅಂತ.
45 ಅಡಿ ಉದ್ದ, 35 ಅಡಿ ಅಗಲ.
45 ಅಡಿ ಉದ್ದ, 35 ಅಡಿ ಅಗಲ.
ಅಗಲ.
100 ಮರಿ ಇದಾವೆ.
ಹಾ.
ಯಾವ ತರ ಮರಿ ಇವು? ಯಾವ ತಳಿ?
ಚಿನ್ನೂರು ಮರಿ.
ಚಿನ್ನೂರ್ ಮರಿ.
ಚಿನ್ನೂರು ಮರಿ.
ಹಾ ಹಾ ಕೆಂಗುರಿ.
ಇನ್ನ ಕನ್ನಡದಲ್ಲಿ ಕೆಂಗುರಿ ಅಂತ. ಕೆಂಗುರಿ ಅಂತ.
ಕೆಂಗುರಿ.
ಹಾ ಹಾ ಎಲ್ಲ ಎಲ್ಲಿ ತಂದ್ರಿ?
ಅಲ್ಲಿ ರಾಯಚೂರು ಹತ್ರ ಸಿಂಧನೂರು ಅಂತ ಸಂತೆ ಇದೆ, ಅಲ್ಲಿ ತಂದಿದ್ದು.
ಹಾ ಹಾ ಸಿನ್ನೂರ್ ತಗೊಂಬಂದ್ರಿ.
ಹೌದು.
ಒಂದ್ ಮರಿಗೆ ಎಷ್ಟು ಬಿತ್ತು?
ನಮ್ಗೆ ಅಲ್ಲಿ ಪ್ಲಸ್ ಎಲ್ಲ ಟ್ರಾನ್ಸ್ಪೋರ್ಟ್ ಎಲ್ಲ ಸೇರಿ 6,000 ಚಿಲ್ಲರೆ ಬಿದ್ದಿದೆ.
ಹಾ 6,000 ಚಿಲ್ಲರೆ. ಇದು ಎಷ್ಟನೇ ಬ್ಯಾಚ್ ಇದು?
ಇದು ನಾಲ್ಕನೇ ಬ್ಯಾಚ್.
ನಾವು ಎರಡನೇ ಬ್ಯಾಚ್.
ನಾಲ್ಕನೇ ಬ್ಯಾಚ್.
ನಾಲ್ಕನೇ ಬ್ಯಾಚ್. ಹಾ ಹಾ ಇದ್ರಲ್ಲಿ ಏನಾದ್ರು ಆದಾಯ ಕಾಣುತ್ತಾ?
ಆದಾಯ ಮಾಡಿದ್ರೆ ಆದಾಯ ಐತಿ.
ಹಾ ಹಾ
ಮಾಡ್ದಲಿದ್ರೆ ಏನು ಆದಾಯ ಸಿಗ್ತೈತೆ?
ಹಾ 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 ಯಾವತ್ತು ಕೈ ತಿಂಡಿ ಕೊಡ್ತೀರಾ?
ಯಾವ್ದಾನ ಆಗ್ಲಿ ಮಾಡ್ಬೇಕು, ಮಾಡ್ತಾ ಇದ್ರೆ ಏನು ಮಾಡಕ್ಕಾಗಲ್ಲ. ಕೈ ತಿಂಡಿ.
ಹಾ ಜೋಳ, ಹಾ ಹಾ
ನಾವು ಜೋಳ, ಫೀಡು, ಹಿಂಡಿ ಮೂರು ಮಿಕ್ಸ್ ಮಾಡಿ ಬೆಳಗ್ಗೆ ಒಂದ್ಸಲಿ, ಸಾಯಂಕಾಲ ಒಂದ್ ಟೈಮ್ ಕೊಡ್ತೀವಿ.
ಎರಡು ಟೈಮು, ಒಂದ್ ದಿನಕ್ಕೆ ಎರಡು ಟೈಮ್ ಕೊಡ್ತೀರಾ?
ಎರಡು ಟೈಮ್ ಕೊಡ್ತೀವಿ.
ತಿರುಗಿ ಮಧ್ಯ ಕಳೆಬಳ್ಳಿ,
ದಿನಕ್ಕೆ ಎರಡು ಟೈಮ್ ಕೊಡ್ತೀವಿ.
ಕಡಲೆಬಳ್ಳಿ ಮಧ್ಯಾಹ್ನ.
ರಾಗಿ ಕಾಳು,
ಒಣಮೇವಲ್ಲಿ ಬಂದ್ರೆ
ಹಾ, ಒಣಮೇವು ಕೊಡ್ತೀರಾ?
ಒಣಮೇವು, ರಾಗಿ ಕಾಳು, ಕಳೆಬಳ್ಳಿ.
ಕಡಲೆಬಳ್ಳಿ ರಾಗಿ ಮೇವು ಕೊಡ್ತೀರಾ?
ಹಾ, ರಾಗಿ ಮೇವು.
ಹ್ಮ್. ಕಾಯಿಲೆಗಳು ಯಾವ ತರ ಬರ್ತವೆ?
ಕಾಯಿಲೆ ಬರ್ದಂಗೆ ನಾವು ವ್ಯಾಕ್ಸಿನೇಷನ್ಸ್ ಎಲ್ಲ ಮಾಡ್ಕೊಂತೀವಿ.
ಹಾ ಹಾ
ಅಕಸ್ಮಾತ್ ಬಂತು ಅಂದ್ರೂ ಕೆಮ್ಮು, ನೆಗಡೆ, ಜ್ವರ, ಸಣ್ಣ ಪುಟ್ಟ ಕಾಯಿಲೆಗಳು ಬರ್ತವೆ.
ಹಾ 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 ಹ್ಮ್ ಹ್ಮ್ ಇದು ನೆಲಕ್ಕೆ ಹಾಕಿದ್ರಲ್ಲ ಮ್ಯಾಟು, ಅದು ಎಲ್ಲಿ ತಗೊಂಬಂದ್ರಿ?
ಎಲ್ಲ ನಾವೇ ಟ್ರೀಟ್ಮೆಂಟ್ ಮಾಡ್ಕೊಂತೀವಿ. ಹಾಂ,
ಬೆಂಗಳೂರು.
ಬೆಂಗಳೂರಲ್ಲಿ ತಂದ್ರಿ.
ಬೆಂಗಳೂರಲ್ಲಿ
ಏನ್ ರೇಟ್ ಬಿತ್ತು?
380 ರೂಪಾಯಿ ಒಂದು ಪೀಸು.
ಒಂದ್ ಪೀಸ್ 380.
ಒಂದು ಪೀಸ್ 380 ರೂಪಾಯಿ.
ಎಲ್ಲ ಎಷ್ಟು ಪೀಸ್ ಹಾಕಿದ್ರಾ?
ಅದು ಇದು ಗೊತ್ತಿಲ್ಲ,
ಹಲೋ,
ಹ್ಮ್,
ಒಂದು 400 ಪೀಸ್ ಇರ್ಬೋದು.
ಲೆಕ್ಕ ಮಾಡಿಲ್ಲ.
400 ಇರ್ಬೋದು.
ಹಾ,
ಈ ಶೆಡ್ಗೆ ಎಷ್ಟು ಖರ್ಚಾಯ್ತು?
ಶೆಡ್ಗೆ 10 ಲಕ್ಷ ಖರ್ಚಾಗಿದೆ.
10 ಲಕ್ಷ ಖರ್ಚಾಗಿದೆ.
ಹಾ,
ಹ್ಮ್ ಹ್ಮ್ ಎಲ್ಲ ಟಗರು ಮರಿಗಳ?
ಹಾ,
ಎಲ್ಲ ಟಗರು.
ಎಲ್ಲ ಎಲ್ಲ ಟಗರು ಮರಿಗಳು.
ಎಲ್ಲ ಟಗರು. ಯಾರವ್ರು ಬಾಗಿಲು ತೆಗಿ ಸುಮ್ಮನೆ. ಯಾರವ್ರು? ಇಲ್ವಾ? ಬರ್ರಿ ಸ್ವಾಮಿ ಒಳಕ್ಕೆ.
ಸರಿ.
ಯಾಕಪ್ಪ ಬೇಗ ಮಾಡಿ. ಆನಂದ್ ತಿರ್ಗಿ వచ్చి ನೋಡಿ ఒకసారి పో అడా చూడు.
వస్తాను వస్తాను వస్తాను.
ಶೆಡ್ಗೆಲ್ಲ ಎಷ್ಟು ಖರ್ಚಾಯ್ತು?
10 ಲಕ್ಷ ಆಗಿದೆ.
10 ಲಕ್ಷ ಆಗಿದೆ. ಆ ಬಂಡವಾಳ ವಾಪಸ್ ಬಂದಿದ್ಯಾ?
ಎಲ್ಲಿ ಇನ್ನ
ಹಾಂ,
ನಾಲ್ಕನೇ ಬ್ಯಾಚ್ ಅಲ್ವಾ?
ನಾಲ್ಕನೇ ಬ್ಯಾಚ್ ಎಲ್ಲಿ
ನಾಲ್ಕನೇ ಬ್ಯಾಚ್.
ನಾಲ್ಕನೇ ಬ್ಯಾಚು ಇನ್ನೂ
ಬರುತ್ತೆ?
ಹಾಂ ಹಾಂ,
ಬಂದಿಲ್ಲ, ಇನ್ನೂ ಒಂದು 2-3 ಬ್ಯಾಚ್ ಬೇಕು.
ಅರ್ಧ ಅರ್ಧ ಅವಕ್ಕೆ ಹೋಗ್ತದೆ ತಿಂಡಿಗೆ, ಅರ್ಧ ತಿಂಡಿಗೆ ಹೋಗುತ್ತೆ.
ಅರ್ಧ ಅವಕ್ಕೆ ಹೋಗ್ತದೆ. ಹಾಂ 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 ಹಾಂ
ಬಂಡವಾಳ ಇಕ್ಕಬೇಕು, ಬಂದಿದ್ರಾಗ ಅರ್ಧ ತಿಂಡಿಗೆ ಹೋಗುತ್ತೆ. ನಾವ್ ಹಿಂಗೆ ಅಲ್ಲಿ ಇಲ್ಲಿ ಸಾಲ ಪಾಲ ಮಾಡಿ ಹಾಕಿರ್ತೀವಲ್ಲ, ಅವಕ್ಕೆಲ್ಲ ಕೊಟ್ಕೊಂಡು ಹೋಗ್ತಾ ಇರ್ಬೇಕು.
ಹಾಂ ಹಾಂ ಹ್ಞೂ. ಎಷ್ಟು ತಿಂಗಳು ಸಾಕಾಣಿಕೆ ಮಾಡ್ತೀರಾ?
2 ತಿಂಗಳು,
2 ತಿಂಗಳು.
2-2.5 ತಿಂಗಳು.
2 ತಿಂಗಳು, 2.5 ತಿಂಗಳು ಅಷ್ಟೇ
2 ತಿಂಗಳು, 2.5 ತಿಂಗಳು ಸಾಕಾಣಿಕೆ ಮಾಡಿ ಆಮೇಲೆ ಮಾರ್ಬಿಡ್ತೀರಾ?
ಮಾರ್ಬಿಡ್ತೀವಿ.
ಇಲ್ಲಿ ಸಂತೆಗೆ ತಗೊಂಡು ಹೋಗ್ತೀರಾ, ಇಲ್ಲಿಗೆ ಬರ್ತಾರೆ?
ಇಲ್ಲೇ ಬಂದು ತಗೊಂಡು ಹೋಗ್ತಾರೆ, ಇಲ್ಲೇ ಬರ್ತಾರೆ, ಇಲ್ಲೇ ತಗೊಂಡು ಹೋಗ್ತಾರೆ.
ಇಲ್ಲೇ ಬರ್ತಾರೆ. ಹಾಂ ಹಾಂ. ಯಾವ ಕಡೆಯವರು?
ಬೆಂಗಳೂರಲ್ಲಿ
ಬೆಂಗಳೂರಿನವ್ರು ಬರ್ತಾರೆ. ಈ ಕಡೆ ದಳ್ಳಾಳಿಗಳು
ಹಾಂ ಹಾಂ
ಬೆಂಗಳೂರು ಬರ್ತಾರೆ, ತುಮಕೂರು
ಪಳ್ಳಾಳಿಗಳು ಇರ್ತಾರೆ, ಅವ್ರಿಗಾದ್ರೆ ಕೊಡ್ತೀವಿ, ಅವ್ರಿಗಾಗ್ಲಿಲ್ಲ ಅಂದ್ರೆ ಬೆಂಗಳೂರಿಂದೆಲ್ಲ ಡೈರೆಕ್ಟ್ ಬಂದು ತುಂಬ್ಕೊಂಡು ಹೋಗ್ತಾರೆ.
ಹಾಂ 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 ಹಾಂ. ತೂಕದ ಲೆಕ್ಕ ಕೊಡ್ತೀರಾ, ಉಂಡೆ ಲೆಕ್ಕ ಕೊಡ್ತೀರಾ?
ಇಲ್ಲ, ಉಂಡೆ ಲೆಕ್ಕ, ತೂಕದ ಲೆಕ್ಕ ಕೊಡಲ್ಲ.
ಉಂಡೆ ಲೆಕ್ಕ.
ಒಂದ್ ತಲೆ ಏನ್ ರೇಟ್ ಮಾಡಿರಿ ಎಲ್ಲ ಅದೇ ರೇಟ್, ಅದೇ ರೇಟ್.
ಹಾಂ ಹಾಂ, ಅದೇ ರೇಟ್. ಹಾಂ ಹಾಂ. ಒಟ್ಟು 3 ತಿಂಗಳು ಸಾಕಿ ಮಾರ್ತಾರೆ.
ದೊಡ್ಡವು ಚಿಕ್ಕವು ಎಲ್ಲ ಸೇರಿ ಒಂದೇ
ಎಲ್ಲ ಸಾರ ಸಟ್ಟು ಒಟ್ಟಿಗೆ
ಒಂದೇ ರೇಟ್. ಹಾ ಹಾ
ಸಾರ ಸತ್ತು ಎಲ್ಲ ಒಂದೇ ಒಂದೇ.
ಕೊಟ್ಟು. ಹಾಂ ಹಾಂ. ನೀವೇನು ಬಕ್ರೀದಿಗೆ ಮೇಸಲ್ಲ?
ಬಕ್ರಿಗೂ ಮೇಯಿಸ್ತೀವಿ.
ಹಾಂ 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 ಹಾಂ
ಇವು ಕೈ ತಿಂಡಿ ಕೊಡ್ತೀವಲ್ಲ, ಕೈ ತಿಂಡಿ ಇರಲ್ಲ ಅವು, ಕೊಬ್ಬು ಜಾಸ್ತಿ ಆಗ್ಬಿಡ್ತದೆ. ಕೊಬ್ಬು ಜಾಸ್ತಿ ಆದ್ರೆ ಅವು ಇದಾಗ್ಬಿಡ್ತವೆ.
ಅದಕ್ಕೆ ಬಕ್ರಿ ಹತ್ರ ಬಂದ್ಮೇಲೆ ಹತ್ರ ಒಂದ್ 3-4 ತಿಂಗಳು ಐತೆ ಅನ್ನೋ ನೋಡ್ಕೊಂಡು ತರ್ತೀವಿ ನಾವು.
ಹಾಂ ಹಾಂ
ಬಕ್ರಿಗೂ ಮೇಯಿಸ್ತೀವಿ. ವರ್ಷ ವರ್ಷನೂ ಬಕ್ರಿಗೂ ಮಾಡ್ತೀನಿ, ಮರಿ ಪಟ್ಲೆ ಟಾಗ್ರು ಮಾರ್ತೀನಿ.
ಹ್ಞೂ ಹ್ಞೂ
ಈ ವರ್ಷನೂ ಒಂದ್ 20 ತರಬೇಕು ಅಂತ ಹೇಳ್ತೀನಿ. ಈ ಬ್ಯಾಚ್ ಮಾಡ್ತಿದ್ದಂಗೆ ನೆಕ್ಸ್ಟ್ ಬ್ಯಾಚ್ ತರೋಣ ಅಂತ ಅನ್ಕೊಂಡಿದ್ದೀವಿ.
ಹಾಂ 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 ಹಾಂ.
ಬಕ್ರಿಗೂ ತರ್ಬೇಕು, ಪಟ್ಲೆಗಳು ತಗೊಬರ್ಬೇಕು.
ತಗೊಂಬರ್ತೀರ? ಹಾಂ ಹಾಂ. ರೈತರಿಗೆ ಏನು ಹೇಳ್ತೀರಾ? ಇತ್ತೀಚೆಗೆ ಶೆಡ್ಗೆ ಜಾಸ್ತಿ ಬಂಡವಾಳ ಹಾಕಿ ಖಾಲಿ ಬಿಟ್ಟಿರೋದು ನಾನು ನೋಡಿದ್ದೀನಿ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ನಾವು ಖಾಲಿ ಬಿಟ್ಟಿರೋದು ಅಂದ್ರೆ ಯಾರೋ ಸಾಹುಕಾರರು ಶೆಡ್ ಮಾಡಿರ್ತಾರೆ, ಕೂಲಿಯರ್ ನೆಚ್ಕೊಂಡಿರ್ತಾರೆ, ಕೂಲಿಯರ್ ಬರಲ್ಲ, ಶೆಡ್ ಖಾಲಿ ಇರ್ತವೆ.
ಹಾಂ ಹಾಂ ಹಾಂ
ನಾವೇ ಸ್ವಂತ ಬಂಡವಾಳ ನಾವೇ ಅಂದ್ರೆ ಕೈಲಿ ಆದಷ್ಟು ಮೇಸ್ಕೊಂತ ಇರ್ತೀವಿ.
ಹಾಂ ಹಾಂ.
ಬಿಟ್ರೆ ಖಾಲಿ ಬಿಟ್ರೆ ನಮಗ್ ಲಾಸು, ನಮಗ್ ಲಾಸು.
ನಮಗೆ ಗ್ಲಾಸ್. ಹಾಂ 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 ಹಾಂ
ಈಗ ಇದು ಸಾಹುಕಾರರು ಇರ್ತಾರೆ, ಅವ್ರ ಕೈಲಿ ಆಗಲ್ಲ, ಆಳುಗಳು ನಂಬ್ಕೊಂಡಿರ್ತಾರೆ, ಆಳುಗಳು ಬರಲ್ಲ, ಅವ್ರೇನ್ ಮಾಡ್ತಾರೆ, ಬೇಡಪ್ಪ ಹಿಂಸೆ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಸುಮ್ಮನೆ ಆಗ್ತಾರೆ.
ಹಾಂ
ನಾವು ಕೂಲಿಯರು ನಾವೇ, ರೈತರು ನಾವೇ, ಯಜಮಾನರು ನಾವೇ, ಮಾಡ್ಕೋಬೇಕು ನಾವು ಅಷ್ಟೇ.
ಹಾಂ ಹಾಂ.
ಬಿಟ್ರೆ ನಮಗೆ ಲಾಸ್ ಆಗುತ್ತೆ.
ಹಾ, ಈಗ ಸಾಕಷ್ಟು ಜನ ಕೆಲಸ ಕೆಲಸ ಅಂತ ಬೆಂಗಳೂರು ಪೇಟೆ ಅಲ್ಲಿ ಇಲ್ಲಿ ಹೋಗ್ತಾರೆ.
ಇಲ್ಲೇ ಐತಲ್ಲ ಕೆಲಸ, ನಮ್ಗೆ ಇಲ್ಲೇ ಸಾಕು ಕೆಲಸ, ಬೆಂಗಳೂರೇನ್
ನೀವೇನ್ ಹೇಳ್ತೀರ ಅದಕ್ಕೆ? ಹಾ
ಸುಮ್ಮನೆ ಹೋಗಿ ಅದೇ ಶೋಕಿಗೆ ಹೋಗ್ತಾರೆ,
ಬೇಕಾಗಿಲ್ಲ.
ಹಾ ಹಾ ಹಾ
ಶೋಕಿ ಮಾಡ್ಕೊಂಡಿರ್ತಾರೆ, ಹಿಂಗ್ ಕಷ್ಟ ಬೀಳಕ್ ಹೋಗಲ್ಲ.
ಅಲ್ಲಿ ಬೆಂಗಳೂರಾಗಿ ಏನ್ ಮಾಡಿರೋನು ಬೆಂಗಳೂರು.
ಹ್ಮ್ ಹಾ,
ಇದು ನೀವು ಸುಮ್ಮನೆ ಆಯ್ವಾಗ ಕೂಕೊಂಡಿದ್ಬೇಕು ಟೌನು, ಇದು ಹಳ್ಳಿ.
ಮನೆ ಮೊದಲು ಕೆಲಸ.
ಮನೆ ಮೊದ್ಲು ಕೆಲಸ ಹಳ್ಳಿ.
ಹಾ ಹಾ
ಏ ಇವನು ಹಳ್ಳಿ ಜನ ಅಂತಾರೆ, ಬೆಂಗಳೂರಾಗ ಹೊಡಿರೋ ಅವ್ರು ಬೆಂಗಳೂರು ಹುಡುಗನಪ್ಪ ಅಂತಾರೆ.
ಹಾ ಹಾ ಹ್ಮ್
ಬೆಂಗಳೂರು ಹುಡುಗ ಏನು ತರಕವಿಲ್ಲ, ಏನಕ್ಕೂ ಸುಖವಿಲ್ಲ. ಇಲ್ಲಿ ಹಳ್ಳಿ ಜನ ದುಡಿದ್ರೆ ಬೆಂಗಳೂರಿನವ್ರು ತಿನ್ನೋದು, ಹಳ್ಳಿ ಜನ ದುಡಿದ್ರೆ ಬೆಂಗಳೂರಿನವ್ರು ತಿನ್ನೋದು ಅಲ್ವಾ?
ಹಾ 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 ಹ್ಮ್
ನಮ್ ಕಷ್ಟ ಇಲ್ಲ, ಅಲ್ಲೇ ಹೋಗೋ ಬದ್ಲು ಇಲ್ಲೇ ಮಾಡೋಣ ಬಿಡು.
ಹಾ ಹಾ
ಅಲ್ಲೇ ತನಕ ಹರ್ಸ್ಕೊಂಡು ಹೋಗೋ ಬದ್ಲು ನಿನ್ನ ಮನೆ ಮುಂದೆ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದಲ್ಲ.
ಹಾ ಹಾ ಕರೆಕ್ಟ್.
ಮತ್ತೆ ಅಲ್ಲಿ ಬಾಡಿಗೆ ಕಟ್ಕೊಂಡು ಪ್ರತಿಯೊಂದಕ್ಕೂ ಬಾಡಿಗೆ ಕೊಡ್ಬೇಕು.
ಹ್ಮ್
ಇಲ್ಲಿ ಯಾರು ಕೇಳೋರಿಲ್ಲ, ಕೇಳೋರಿಲ್ಲ. ನಮ್ದೇ ರಾಜ್ಯ, ನಮ್ದೇ.
ಹ್ಮ್ ಹ್ಮ್
ಹಂಗೆ ನಾವ್ ಹೆಂಗ್ ಮಾಡಿರೋ ಹಂಗೆ ಇಲ್ಲಿ.
ಹ್ಮ್ ಹ್ಮ್ ಎಲ್ಲ ಒಂದು ಬ್ಯಾಚಿಗೆ 100 ಮರಿ ಸಾಮಾನ್ ಬಿಡ್ತೀರಾ?
ಹಾ, 100 ಮರಿ
ಹಾಂ ಹಾಂ ಯಾವ ಥರ ನೋಡ್ತಾ ಬರ್ತೀರಾ?
ನೋಡ್ತೀವಿ. ನಮ್ಗೆ
ಹ್ಮ್
ನಮ್ಗೆ ಯಾವ ಇಷ್ಟ ಆಗ್ತಾವೋ
ಯಾವ ಇಷ್ಟ ಆಗ್ತಾವೋ, ಹೆಂಗ್
ಹಾಂ
ನಾವು ಸೆಲೆಕ್ಟ್ ಮಾಡ್ತೀವಿ.
ಗಿಟ್ತಾವೋ,
ಹ್ಮ್
ಸೆಲೆಕ್ಟ್ ಮಾಡಿ ಆಮೇಲೆ ಅದ್ರ ಹತ್ರ ಮತ್ತೆ ತಗೋಬೇಕು.
ನಮ್ಗೆ ಕಮ್ಮಿ ರೇಟ್ಗೆ ಬೇಕು ಕಮ್ಮಿ ರೇಟ್ನ ಹಾಕಮನ, ಇಲ್ಲ ಜಾಸ್ತಿ ರೇಟ್ನ ಬೇಕೋ ಜಾಸ್ತಿ ರೇಟ್ನ ಹಾಕಮನ, ಆ ತರ ನೋಡ್ಕೊಂಡು ಮರಿ ನೋಡ್ಕೊಂಡು ಕಾಯಿಲೆ ಐತೆ ಇಲ್ವೇ ಎಲ್ಲ ನಿಗಾ ನೋಡಿ ಮಾರಿ ನಮ್ಗೆ ಆಗ ಮಟ್ಟ ಇದ್ರೆ ಮರಿ ಇವು ಇರ್ಲಿ ಅಂತ ನಾವ್ ವ್ಯಾಪಾರ ಮಾಡ್ತೀವಿ.
ಹ್ಮ್ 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 ಹ್ಮ್
ಆಗದಿದ್ದವ ಬೇಡ ಬಾರಪ್ಪ ಇನ್ನೊಂದ್ ಕಡೆಗೆ ಹೋಗೋಣ ಅಂತ ಹೋಗ್ತಾ ಇರ್ತೀವಿ ಅಷ್ಟೇ.
ಹ್ಮ್
ನಮ್ಗೆ ಇಷ್ಟ ಬೀಳ್ಬೇಕು ಈ ಮರಿ ಮೇಲೆ, ಇಷ್ಟ ಈ ಮರಿ ನಮ್ಗೆ ಒಪ್ಪಿಗೆ ಅಂತ ಇಷ್ಟ ಬಿದ್ರೆ ನಾವು ವ್ಯಾಪಾರ ಮಾಡ್ಬೋದು, ಇಲ್ಲ ಅಂದ್ರೆ ಮಾಡಕ್ ಹೋಗಲ್ಲ, ಬೇರೆ ನೋಡೋಣ ಅಂತ ಅಷ್ಟೇ.
ಹಾಂ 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 ಈ ಕಾಯಿಲೆಗಳು ಬಂದು ಏನಾದ್ರು ಸತ್ತಿರೋ ಉದಾಹರಣೆ ಇದೆಯಾ?
ಸತ್ತಿರವು ಏನು ಮಾಡಕ್ಕಾಗಲ್ಲ, ಒಂದು ಎರಡು ಹೋಗ್ತವೆ.
ಹಾಂ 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 ಹಾಂ
ಈಗ ಒಂದು ಹೋಯ್ತು, ತಗೊಂಡೋಗಲ್ಲೆಲ್ಲ ಮುಚ್ಚಾಕ್ ಬಂದ್ವಿ, ಅವು ಏನು ಮಾಡಕ್ಕಾಗಲ್ಲ. ಇಂಥ ಸಣ್ಣ ಮರಿ ಇವಾಗ ಕಾಯಿಲೆ ಬಂದೇ ಬರ್ತವೆ, ಅವು ನಾವು ನಿಜವಾಗಿ
ಹಾಂ ಹಾಂ ಹಾಂ
ಟ್ರೀಟ್ಮೆಂಟ್ ಕೊಡ್ತೀವಿ, ಟ್ರೀಟ್ಮೆಂಟ್ ಕೊಟ್ರು
ನೋಡ್ಕೊಂಡಿರ್ತೀವಿ,
ಹ್ಮ್ ಹ್ಮ್
ಅವು ಇರಲ್ಲ, ಕೊಟ್ಟರು ಇರಲ್ಲ,
ಇರಲ್ಲ,
ಹ್ಮ್
ಸತ್ತೋಗ್ಬಿಡ್ತು.
ಹೋಗ್ತವೆ. ಅವು ಏನ್ ಮಾಡ್ತಾರೆ, ಅಲ್ಲಿ ತಿಂಡಿ ಜೋಳ ಸಂತ ಹೊಡಿತೀವಿ ಅಂತ ಹೇಳ್ಬಿಟ್ಟು ಯಾರಿಬ್ರು ತಿಂಡಿ ಕೊಟ್ಬಿಡ್ತಾರೆ.
ಹ್ಮ್
ಆರೋಗ್ಯ ಎಳೆ ಮರಿ ಅಲ್ವಾ, ಆರೋಗ್ಯ ಆಗದ ಅವು ಹೊಟ್ಟೆ ಬರೋದಂತೆ, ಹೊಟ್ಟೆ ಹೊದ್ಕೊಂಬೋದು, ಜ್ವರ ಬರೋದು ಹಂಗಾಗ್ಬಿಟ್ಟು ಹೋಗ್ಬಿಡ್ತವೆ.
ಹ್ಮ್
ಏನು ಮಾಡೋಕ್ಕಾಗಲ್ಲ. ನಮ್ಮ ಶೆಡ್ನಾಗ ಬಂದ್ರೆ ನಾವು ಸ್ವಲ್ಪ ನಿಗುವಾಗಿ ನೋಡ್ಕೋಬೇಕು.
ಹ್ಮ್ ಶೆಡ್ ಹೊರ್ಗಡೆಯಿಂದ ತಂದ ತಕ್ಷಣ ಡೈರೆಕ್ಟ್ ಒಳಗೆ ಬಿಡ್ತೀರಾ?
ಒಳಗೆ ಬಿಡ್ತೀವಿ.
ಏನು ವ್ಯಾಕ್ಸಿನೇಷನ್ ಮಾಡಿ ಹೊರಗೆ ಒಳಗೆ ಬಿಡ?
ಇಲ್ಲ ಇಲ್ಲ ಇಲ್ಲ, ತಂದು ಒಂದು 2-3 ದಿವಸ
ಇಲ್ಲ ಇಲ್ಲ, 3 ದಿನ ಇವತ್ತೆಲ್ಲ
ಹಾಂ ಹಾಂ
ಬಿಟ್ಕೊಂಡು ಆಮೇಲೆ ಜಂತುಹುಳಿಂದ
ಆಕ್ಷನ್ ಮಾಡಿದ್ದೀನಿ,
ಹಾಂ ಹಾಂ
ಹಾಕ್ತೀವಿ, ತಿರ್ಗಿ ಆಮೇಲೆ ಬೇರೆ ಇದು ಪ್ರೋಟನ್ನು
ಇವತ್ತು ಹಾಕಿದ್ದೀನಿ ಆಕ್ಷನ್.
ಹಾಂ
ಇನ್ನು 8 ದಿನ ಬಿಟ್ಕೊಂಡು ಬೇರೆ ಇಂಜೆಕ್ಷನ್ನು, ಆಮೇಲೆ ಹಿಂಗೆ ಒಂದು 8-8 ದಿನ ಗ್ಯಾಪ್ ಬಿಟ್ಕೊಂಡು ಮೆಡಿಷನ್ ಕೊಡ್ಬೇಕು.
ಹ್ಮ್ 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 ಹಾಂ ಹಾಂ
ಡಾಕ್ಟ್ರನ್ನ ಕರ್ಸ್ಬಿಟ್ಟು ಮೆಡಿಷನ್ ಕೊಡಿಸ್ತೀವಿ.
ಹಾಂ ಹಾಂ
ಆಮೇಲೆ ಯಾವ್ದಾದ್ರು 1 2 ಆದ್ರೆ ನಾವೇ ನೋಡ್ಕೊಂತೀವಿ.
ಹ್ಮ್
ಈ ಶಾನ ಮರಿ ಅಲ್ವಾ, ಎಲ್ಲ ಡಾಕ್ಟ್ರನ್ನ ಕರ್ಸ್ಬಿಡ್ತೀವಿ. ಡಾಕ್ಟ್ರ್ ಬರ್ತಾರೆ, ಬಂದು ಎಲ್ಲ ಚೆಕಪ್ ಮಾಡಿ ಎಲ್ಲ ಈ ಮೆಡಿಷನ್ ಇಂಜೆಕ್ಷನ್ ಕೊಟ್ಟು ಹೋಗ್ತಾರೆ.
ಹ್ಮ್ ಹ್ಮ್
ಅದೇನು ತೊಂದರೆ ಇಲ್ಲ.
ಸುಮಾರು ಒಂದು ಮರಿ ಎಷ್ಟು ರೇಟಿಗೆ ಮಾರ್ತೀರಾ?
ನಾವು ಇವಾಗ 6 ಚಿಲ್ಲರೆ
6 10ಕ್ಕೆ
ಹಾಂ
ಬಿದ್ದೈತೆ ನಮ್ಗೆ.
ಮಾರಿದ್ರೆ ನಮಗೆ ಲಾಭ.
ಹಾಂ ಹಾಂ
10, 10 ಚಿಲ್ಲರೆ, 9, 9ರಿಂದ ಸ್ಟಾರ್ಟಿಂಗು 11, 12 ತನಕ ಮಾಡ್ತವೆ.
ಹ್ಞೂ ಹಾಂ ಹಾಂ
ರೇಟ್ ಮರಿ ಇದ್ದಂಗೆಲ್ಲ ರೇಟ್ ಹೋಗುತ್ತೆ, ಏನ್ ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮರಿ ಇದ್ದಂಗೆಲ್ಲ ರೇಟ್.
ಹ್ಞೂ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ?
ಏನು ಹೇಳ್ಬೇಕಂತ ಏನು ಹೇಳೋಣ, ಯಾರನ್ನ ಮಾಡೋ ಅಂತ ಇದ್ರೆ ಅವರು ಮಾಡ್ಬೋದು.
ಹಾಂ
ಅಲ್ಲ, ನೀವು ಹೇಳ್ದಂಗೆ ಬೇಜಾನು ಇಲ್ಲೊಂದು ಗುಂಡುಪಳ್ಳೆ ಅಂತ ಒಂದು ಶೆಡ್ ಇತ್ತು.
ಹಾಂ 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 ಹಾಂ
ಅವರು ಫಸ್ಟ್ ಮೊದಲಿಂದ ಮಾಡಿದ್ರು, ಇದಕ್ಕಿಂತ ದೊಡ್ಡ ಶೆಡ್ ಕಿತ್ತಾಕ್ಬಿಟ್ರು ಅದನ್ನ.
ಹಾಂ ಹಾಂ
ಆಳುಗಳು ಬರ್ಲಿಲ್ಲ ಅಂತ ಮನೆ ಎಲ್ಲ ಕಿತ್ತಾಕ್ಬಿಟ್ರು.
ಹಾಂ
ಇನ್ನೊಂದು ಅಲ್ಲೇ ಗುಂಡುಪಳ್ಳದ ಕೆರೆ ಹಿಂದೆ ಅಂತ ಒಂದು ಶೆಡ್ ಇದೆ ಈಗ ನಮ್ಮ ಸಾಹುಕಾರರು ಹೊಲದ ಹತ್ರ.
ಹಾಂ ಹಾಂ
ಅವರು ಯಾರು ಮರಿ ಮೇಷಾರ ಇಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಹೊರಟೋಗ್ಬಿಟ್ರು, ಬೆಂಗಳೂರು ಸೇರ್ಕೊಬಿಟ್ರು.
ಹಾಂ ಹಾಂ
ಅದು ಖಾಲಿ ಬಿದ್ದೋಯ್ತು.
ಹ್ಞೂ
ಇದೇ ತರ ಶೆಡ್ ಇನ್ನೊಂದು ಇಲ್ಲೈತಿ, ಅವರು ಮೇಯಿಸ್ತಾ ಇದ್ದಾರೆ, ಏನ್ ತೊಂದರೆ ಇಲ್ಲ.
ಹ್ಞೂ
ಈ ಕಡೆ ಒಂದು ಮೇಯಿಸ್ತಿದ್ರು ತೋಟದಾಗೆ, ಅವರು ಎಲ್ಲ ಇನ್ನ ಈ ತರ ಮ್ಯಾಟ್ ರೆಡಿ ಮಾಡ್ತಾ ಅವ್ರೆ, ಅವರು ಮೇಯಿಸ್ತಾರೆ.
ಹ್ಞೂ ಹ್ಞೂ
ಅವರೆಲ್ಲ 50, 60, 100 ಎಲ್ಲ 100ರೊಳಗೆ ಮೇಯಿಸ್ತಾರೆ, ಏನ್ ತೊಂದರೆ ಇಲ್ಲ.
ಹ್ಞೂ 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 ಸಾಕಷ್ಟು ಆದಾಯ ಇದೆ, ಲಾಸ್ ಏನಿಲ್ಲ.
100 100 ಮರಿ ಮೇಯಿಸ್ತಾರೆ. ಲಾಸ್ ಏನು ಆಗಲ್ಲ, ನಾವು ಕಷ್ಟ ಬಿದ್ದು ಸಾಕ್ದಂಗೆಲ್ಲ ಐತೆ.
ಹಾಂ, ಶ್ರಮ ಬಿಟ್ಟು ಸಾಕ್ಬೇಕು.
ಸಾಕ್ಬೇಕು, ನಿಗಾ ಮಾಡ್ಬೇಕು, ಸಾಕ್ಬೇಕು.
ಹಾಂ ಹ್ಞೂ ಹಾಂ,
ಸಾಕಿರ ಐತೆ. ಇಲ್ಲಿ ತಗೊಬಂದು ಇಲ್ಲಿ ಹಾಕ್ಬಿಟ್ಟು ಒಳಕ್ಕೆ ಹಾಕ್ಬಿಟ್ಟು ನಾವು ಹೋಗಿ ಎಲ್ಲ ಕೊಡಗೆರೆ ಹೋಗ್ಕೊಂಡ್ರೆ ಅವ್ನು ನೋಡೋದು ಏನ್ ನೋಡ್ತಾರೆ?
ಅದೇ ಅದೇ.
ಎಳೆ ಮಕ್ಳಿಗೇನೋ ಅಚ್ಕಟ್ಟಾಗಿ ನೋಡ್ಕೋಬೇಕು ಇವಾಗ ನಾವು ಇವನ್ನ.
ಹಾಂ ಹಾಂ
ಈ ಒಂದು 15 ದಿವಸ ಕಳೆದ ಮೇಲೆ ನೀನ್ ಹೇಳ್ದಂಗೆ ಎಲ್ಲರೂ ಮೇವ್ ಹಾಕ್ಬಿಟ್ಟು ಎಲ್ಲನ ಹೋಗಿ ಬಂದು ನಡೀತೈತೆ.
ಹ್ಞೂ ಹಾಂ
ಇವಾಗ ಮಾತ್ರ ನಾವು ಮಕ್ಕಳನ್ನ ಆ ಥರ ಎಬ್ಬರಿಸ್ತಾ ಮನಿಸ್ಬಾರ್ದು.
ಹಾಂ
ಎಬ್ಬರಿಸ್ಕೊಂಡು ಮೇವು ತಿನ್ನಿಸ್ತಾ ಇರ್ಬೇಕು, ನೀರು ಕುಡಿಸ್ತಾ ಇರ್ಬೇಕು.
ಹಾಂ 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 ಹ್ಞೂ
ಓಡಾಡ್ತಾ ಇದ್ರೆ ಆ ಕಡೆ ಈ ಕಡೆ ಓಡಾಡ್ತಾರೆ, ಮೇವು ತಿಂತವೆ, ನೀರು ಕುಡಿತವೆ.
ಹ್ಞೂ
ಇಲ್ಲ ಅಂದ್ರೆ ನಾವು ಇದ್ರೊಳಗೆ ಬರ್ದಿದ್ರೆ ಸುಮ್ಮನೆ ಮನಿಕೊಂಡ್ಬಿಡ್ತಾವೆ ಅಷ್ಟೇ. ಅವು ಮೇವು ತಿನ್ನಲ್ಲ, ಶಕ್ತಿ ಇರಲ್ಲ.
ಹಾಂ ಹಾಂ ಹಾಂ
ಶಕ್ತಿ ಬರ್ಬೇಕಂದ್ರೆ ತಿಂತಾ ಇರ್ಬೇಕು ಎಳೆ ಮರಿ.
ತಿಂತಾರೆ.
ಇವಾಗ ನಾವು ಮಕ್ಕಳಿಗೆ ಯಾವ ಥರ, ಎಳೆ ಮಕ್ಕಳಿಗೆ ಯಾವ ಥರ ಮಾಡ್ತೀವಿ ಆ ಥರ ಇವಾಗ ನೋಡ್ಬೇಕು. ಇವಾಗ ಹಿಂಗೆ ಎಬ್ಬರಿಸ್ತಾ ಇದ್ರೆ ತಿಂತಾ ಇರ್ತವೆ, ನೀರು ಕುಡಿತಾ ಇರ್ತವೆ.
ಹ್ಞೂ ಹ್ಞೂ
ನಾವು ಎಬ್ಬರಿಸ್ತಲ್ಲ ಅಲ್ಲೇ ಕೂತ್ಕೊಂಡ್ಬಿಟ್ರೆ ಎಲ್ಲ ಸುಮ್ಮನೆ ಅಂತ ಗುಡ್ಡು ಮನಿಕೊಂಡ್ಬಿಡ್ತವೆ, ಮೇವು ತಿನ್ನಲ್ಲ, ನೀರು ಕುಡಿಯಲ್ಲ, ಸುಸ್ತಾಗ್ತವೆ ಅಷ್ಟೇ.
ಹ್ಞೂ ಹ್ಞೂ. ನಿಮ್ಮ ಹೆಸರು?
ನಮ್ಮ ಹೆಸರು ಗುರಪ್ಪರು ಅಂತ.
ಗುರಪ್ಪರು.
ಹಾ,
ಫೋನ್ ನಂಬರ್ ಹೇಳಿ.
ಹೇಳಪ್ಪ.
ಗೊತ್ತಿಲ್ಲ.
ಎಲ್ಲೈತೋ ಎಲ್ಲೈತೋ ನನ್ನ ನಂಬರ್ ಗೊತ್ತಿಲ್ಲ, ಒಂದ್ ನಿಮಿಷ ಹೇಳ್ತೀನಿ ಇರ್ರಿ.